ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಣ ಮೆಣಸಿನ್ಕಾಯಿದೆ ಚಟ್ನಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದು ಬಂದುಬಿಟ್ಟು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ಲ, ಅದು ಒಣ ಮೆಣಸಿನ್ಕಾಯಿ. ಇದು ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಸ್ವಲ್ಪ ನೆನೆಯಲು ಬಿಡ್ತೀನಿ. ಸ್ವಲ್ಪ ಬಿಸಿನೀರು ಹಾಕಿ ಸ್ವಲ್ಪ ಇದು ನೆನಿಬೇಕು. ಮತ್ತು ಇದಕ್ಕೆ ಏನೇನು ಬೇಕಂದರೆ ಸ್ವಲ್ಪ ಹುಣಸೆಹಣ್ಣಿನ ರಸ ಬೇಕು, ಮತ್ತು ಕೊತ್ತಂಬರಿ, ಮತ್ತು ಕರಿಬೇವು, ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ, ಶುಂಠಿ, ಮತ್ತು ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ, ಇವೆರಡು ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ಇದಕ್ಕೆ ಹಾಕಬೇಕು. ಯಾಕಂದರೆ ಸ್ವಲ್ಪ ಘಮ ವಾಸನೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದನ್ನ ಹುರಿತಾ ಇದ್ದೀನಿ. ಸ್ವಲ್ಪ ವಾಸನೆ ಬರೋವರೆಗೂ ಹುರಿದ್ರೆ ಸಾಕು. ನಿಮ್ಗೆ ಬೇಕಾದರೆ ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಜಾಸ್ತಿ ಹಾಕಿ ನೋಡಿಕೊಂಡು ಹಾಕೋಬೋದು. ನಾನಿವಾಗ ನಿಮ್ಗೆ ತೋರ್ಸೋಕ್ಕೆ ಕಡಿಮೆ ಕ್ವಾಂಟಿಟಿ ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪನೇ ಹುರಿತಾ ಇದ್ದೀನಿ. ನೆಕ್ಸ್ಟ್ ನಾನು ನೆನೆಸಿ ಇಟ್ಟಿದ್ನಲ್ಲ ಮೆಣಸಿನ್ಕಾಯಿ, ಅದನ್ನ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಹಿಂಡಿಬಿಟ್ಟು ಹಾಕಬೇಕು. ಹಾಕಿ ಸ್ವಲ್ಪ ಹುರಿಬೇಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಹುರಿಬೇಕು. ಸ್ವಲ್ಪ ಜಾಸ್ತಿ ಫ್ಲೇಮ್ ಇಟ್ಕೊಳ್ಳಿ, ಸ್ವಲ್ಪ ಹುರಿರಿ ಹಾಗೆ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಹುರಿರಿ. ಇವಾಗ ನಾನು ಇದನ್ನ ಹುರ್ಕೊಂಡಿದ್ದೀನಿ ಚೆನ್ನಾಗಿ. ಹುರ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ನಾನು ಆವಾಗಲೇ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದೇನೇನಿದೆಯಲ್ಲ ಎಲ್ಲ ಇದಕ್ಕೆ ಒಂದೊಂದಾಗಿ ಹಾಕಬೇಕು. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ವಾಸನೆ ಚೆನ್ನಾಗಿ ಬರುತ್ತೆ. ಇದು ಆವಾಗಲೇ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕೋಬೇಕು. ಮತ್ತು ಬೆಲ್ಲ, ಉಪ್ಪು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಹಾಕ್ಕೊಂಡು ಹುಣಸೆಹಣ್ಣಿನ ರಸ ಇಲ್ಲ, ಇದನ್ನು ನಾವು ಇವಾಗ ನಾನು ಹುರಿದಿದ್ದು ಮೆಣಸಿನ್ಕಾಯಿ ಮತ್ತು ಎಲ್ಲ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ.
ಹುಣಸೆನೂ ನೀವು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊತ ಮಿಕ್ಸಿಗೆ ಹಾಕೋಬೇಕು. ಇವಾಗ ನೋಡಿ ಖಾರ ಯಾವ ಥರ ಆಗಿದೆ. ನಿಮ್ಗೆ ಬೇಕಾದರೆ ಇನ್ನೂ ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡು ಮತ್ತೆ ಹಾಕೋಬೋದು. ನೋಡಿ ಇವಾಗ ಖಾರ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಿಮ್ಗೆ ಬೇಕಂದರೆ ಇನ್ನೂ ಸಣ್ಣ ಮಾಡ್ಕೋಬೋದು. ನಾನು ಹುಣಸೆನ ಯಾಕೆ ಹಾಕ್ಕೊಂಡೆ ಅಂದರೆ, ಹುಣಸೆನ ಹಾಕಿದರೆ ತುಂಬ ದಿನ ಇಡ್ಬೋದು, ಕೆಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ನಮ್ಮ ಉತ್ತರ ಕರ್ನಾಟಕದ ಕೆಂಪು ಖಾರ ರೆಡಿಯಾಗಿದೆ.